ಸರ್, ಅಪ ಮೈತ್ರಿ ಅವ್ರು ಮಾಡ್ಕೊಂಡಿರೋದು, ಜನಗಳು ಕೇಳ್ಬಿಟ್ಟು ಯಾರು ಮಾಡ್ಕೊಂಡಿಲ್ವಲ್ಲ ಹೇಳಿ. ಅವ್ರ ಅಪ್ಪ ಮೈತ್ರಿ ಮಾಡ್ಕೊಂಡಿದ್ರೆ ಬರ್ತಾರೆ, ಹೋಯ್ತಾರೆ, ಜನ ಓಟ್ ಹಾಕೋರ್ತಾರೆ. ಅಲ್ಟಿಮೇಟ್ ಆಗಿ ಮಾಲೀಕರು ಯಾರು? ನಾವು ನೀವಿಬ್ರೇ ಮಾಲೀಕರು, ಓಟ್ ಹಾಕು. ಆದ್ರಿಂದ ಅಪ ಮೈತ್ರಿ ಅವ್ರೇನಾಯ್ತು ಅವ್ರಿಗೆ ಸಂಬಂಧಪಟ್ಟ ವಿಚಾರ ಅದು. ಬಟ್ ಜನಗಳಿಗೆ ಸಂಬಂಧಪಟ್ಟಿದೆ. ಜನಗಳು ಆಲ್ರೆಡಿ ಡಿಸೈಡ್ ಆಗಿದ್ದಾರೆ, ನರೇಂದ್ರ ಮೋದಿ ಅವರು ಬೇಕು ಅಂತೇಳಿ, ದೇಶದಲ್ಲಿ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ. ಜನ ನಿಶ್ಚಯ ಮಾಡಿದ್ಮೇಲೆ ಯಾರು ತಡೆಯುವಂತ ಶಕ್ತಿ ಯಾರಿಗೂ ಇಲ್ಲ.
ನಮಸ್ಕಾರ, karnataka tv ವೀಕ್ಷಕರಿಗೆ ಸ್ವಾಗತ.
ಅರಮನೆ ನಗರಿ ಮೈಸೂರಿನಲ್ಲಿದ್ದೀವಿ.
ಇಲ್ಲಿನ ಜನ ಯಾರನ್ನ MP ಆಗ್ಬೇಕು ಅಂತ ಬಯಸ್ತಾರೆ?
ಹಾಗೆ ಮುಂದಿನ ಪ್ರಧಾನಿ ಯಾರಾಗಬೇಕು ಅಂತಾರೆ?
ಕಂಪ್ಲೀಟ್ ರಿಪೋರ್ಟ್ ನಾವು ಕೊಡ್ತೀವಿ, ಕೀಪ್ ವಾಚ್. ನಮಸ್ಕಾರ, karnataka ಟಿವಿಗೆ ಸ್ವಾಗತ. ಎಸ್, ಮೈಸೂರಿನ ಇಟ್ಟಿಗೆಗೂಡು ಪ್ರದೇಶದ ಹೋಟೆಲ್ ಕೆಫೆ ಮೈಸೂರು ಅನ್ನೋ ಒಂದು ಪ್ಲೇಸ್ ಅಲ್ಲಿ ಇದ್ದೀವಿ. ಇಲ್ಲಿನ ಜನ ಯಾರನ್ನ ಸಂಸದರಾಗಬೇಕು ಅಂತ ಬಯಸ್ತಾರೆ? ಆಲ್ಮೋಸ್ಟ್ ಮೈಸೂರಿನವರೇ ಇದ್ದಾರೆ. ಯಾರನ್ನ MP ಆಗ್ಬೇಕು ಅಂತ ಬಯಸ್ತಾರೆ? ಜೊತೆಗೆ ನಮ್ಮ ದೇಶಕ್ಕೆ ಪ್ರಧಾನಿ ಯಾರಾಗಬೇಕು ಅಂತಾರೆ? ಅವರ ಅನಿಸಿಕೆ ಅಭಿಪ್ರಾಯ ಏನಿದೆ? ಬನ್ನಿ ಮಾತಾಡ್ಸೋಣ, ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಮುರುಗೇಶ್ ಅಂತ.
ನಿಮ್ಮ ಮೈಸೂರು ಕ್ಷೇತ್ರಕ್ಕೆ MP ಯಾರಾಗಬೇಕು? ವಿಜಯ್ ಶಂಕರ್ ಅವರ, Prathap Simha ಅವರ?
ಸರ್, ಈಗ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಈಗ ನಮ್ಮ ದೇಶದ ಮೇಲೆ ಆಕ್ರಮಣಕಾರಿ ನಡೀತಾ ಇರೋದ್ರಿಂದ ವಿದೇಶಗಳಲ್ಲಿ ಹೊರದೇಶಗಳು ನಮ್ಮ ಮೇಲೆ ಆಕ್ರಮಣ ಮಾಡ್ತಿದ್ದ ಪಾಕಿಸ್ತಾನ ಆಗ್ಬೋದು, ಚೀನಾ ಆಗ್ಬೋದು, ಯಾರೇ ಆದರೂ ಸಹ ನಮ್ಮ ಮೇಲೆ ಯಾವಾಗ ಬೇಕಾದ್ರೂ ಅಟ್ಯಾಕ್ ಮಾಡ್ಬೋದು. ಆ ಸಂದರ್ಭದಲ್ಲಿ ಸಡನ್ ಡಿಸಿಷನ್ ತಗೊಳ್ಳುವಂಥ ಒಬ್ಬ ಮುಖ್ಯವಾದ ಎಮಿನೆಂಟ್ ಲೀಡರ್ ಬೇಕು ನಮಗೆ. ಅದಕ್ಕೆ ನಮಗೆ ಈ ಸಂದರ್ಭದಲ್ಲಿ ಈಗ ನೋಡಿರೋ ಹಿಂದೆ ಆದಂಥ ಎಲ್ಲ ಪರಿಸ್ಥಿತಿಗಳನ್ನ ಗಮನಿಸಿದಾಗ, ಈಗ ಉದಾಹರಣೆಗೆ ಪುಲ್ವಾಮಾ ದಾಳಿ ಆಯಿತು. ಆ ಸಂದರ್ಭದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ವಿತ್ ಇನ್ ಸ್ಪ್ಯಾನ್ ಆಫ್ 1 ವಾರದೊಳಗೆ ಕೌಂಟರ್ ಅಟ್ಯಾಕ್ ಮಾಡಿದಂಥ ಮಿಸ್ಟರ್ ಮಾನ್ಯ ಶ್ರೀ ಸನ್ಮಾನ್ಯ ಮೋದಿಯವರೇ ಮುಂದಿನ ಪ್ರಧಾನಿ ಆಗಬೇಕು. ಮತ್ತು ಯೂತ್ಸ್ಗೆ ಒಬ್ಬ ಐಕಾನ್ ಆಗಿರುವಂಥ ಮುಖ್ಯವಾದಂಥ ವ್ಯಕ್ತಿ ಅಂದರೆ, ಮತ್ತು ವಿದೇಶಗಳಲ್ಲೂ ಸಹ ತುಂಬ ರೆಸ್ಪೆಕ್ಟ್ ಕೊಡುವಂಥ, ಇವತ್ತು ನಮ್ಮ ಭಾರತ ಕೀರ್ತಿ ಪತಾಕೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ತೆಗೆದುವಂಥ ಶ್ರೀಮಾನ್ ಪ್ರಧಾನಿಯವರೇ, ಶ್ರೀಮಾನ್ ಮೋದಿಯವರೇ ಮುಂದಿನ ಪ್ರಧಾನಿ ಆಗಬೇಕು ಅಂತ ನನ್ನ ಅನಿಸಿಕೆ.
ಎಸ್, MP ಯಾರಾಗಬೇಕು ಅಂತ ಹೇಳಿದ್ರೆ, ಹಾಗೇನೆ PM ಯಾರಾಗಬೇಕು ಅಂತ ಕೂಡ ಹೇಳ್ಬಿಟ್ರೆ. ಸೊ ರಾಹುಲ್ ಗಾಂಧಿ ಯಾಕೆ ಬೇಡ?
ಸರ್, ರಾಹುಲ್ ಗಾಂಧಿ ಹೇಗೆ ಬೇಡ ಅಂದ್ರೆ, ರಾಹುಲ್ ಗಾಂಧಿ ಈಗ ಸನ್ನಿಗ್ಧ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದ್ರೆ ಮಹಾಗಠಬಂಧನ್ ಅಂತ ಆಗಿದೆ. ಮಹಾಗಠಬಂಧನ್ ಅಂತ ಆದಂಥ ಸಂದರ್ಭದಲ್ಲಿ ಅವರಲ್ಲೇ ಒಂದು ಕರೆಕ್ಟ್ ಆದ ಡಿಸಿಷನ್ ತಗೊಳಕ್ ಆಗ್ತಾ ಇಲ್ಲ. ಯಾರು ಪ್ರಧಾನಿ ಆಗ್ಬೇಕು ಅಂತ ಅವ್ರಿಗೆ ಇನ್ನೂ ಆಗಿಲ್ಲ. ಯಾಕೆಂದ್ರೆ ಅವ್ರಿಗೆ ಗೊತ್ತಾಗ್ತಾ ಇದೆ, ಒಬ್ರು ನಾನಾಗ್ಬೇಕು ಅಂತ ಮಾಯಾವತಿ ನಾನಾಗ್ಬೇಕು ಅಂತಾರೆ, ಇನ್ನು ವೆಸ್ಟ್ ಬೆಂಗಾಲ್ PM ಆದಂತ ಮಾನ್ಯ ಮಮತಾ ಬ್ಯಾನರ್ಜಿ ಅವರು ಮಮತಾ ಬ್ಯಾನರ್ಜಿ ನಾನಾಗ್ಬೇಕು ಅಂತಾರೆ. ಅಲ್ಲಿ SP leader ಆದಂತ ಮುಲಾಯಂ ಸಿಂಗ್ ಯಾದವ್ ಮಗ ಅಖಿಲೇಶ್ ಯಾದವ್ ನಾನಾಗ್ಬೇಕು ಅಂತಾರೆ. ಇನ್ನು ಜಮ್ಮು ಕಾಶ್ಮೀರದಲ್ಲಿ ಒಬ್ಬೊಬ್ಬರು ಒಂದೊಂದು ಡಿಸಿಷನ್ ತಗೊಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಸಹ ಒನ್ ಆಫ್ the aspirant ಇದ್ದಾರೆ. ಆದ್ರಿಂದ ಅವರಲ್ಲೇ ಡಿಸಿಷನ್ ಒಂದು ಕರೆಕ್ಟ್ ಡಿಸಿಷನ್ಸ್ ಇಲ್ಲ. ಆ ಕಾರಣದಿಂದ ಈಗ ಆಮೇಲೆ ಅವರವರ ಲೀಡರ್ಗಳು ಏನು ರಾಹುಲ್ ಗಾಂಧಿ ಅವರು ಇನ್ನೂ ಚಿಕ್ಕವರು, ಇನ್ನೂ ಪ್ರಬುದ್ಧ ಮಾನಕ್ಕೆ ಬಂದಿಲ್ಲ ಅಂತ ಅವರವರೇ ಡಿಸಿಷನ್ ತಗೊಳ್ತಾ ಇದ್ದಾರೆ. ಆದ್ರಿಂದ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರಲ್ಲೇ ಒಂದು ಕರೆಕ್ಟ್ ಆದ ಡಿಸಿಷನ್ ಇರೋದ್ರಿಂದ ನಮಗೆ ಮೋದಿಯವರೇ ಸೂಕ್ತ ವ್ಯಕ್ತಿ ಅಂತ ಹೇಳುತ್ತೆ.
ಎಸ್, ಈಗ ಮಹಾಗಠಬಂಧನ ಅನ್ನೋದ್ರಿಂದ ಒಂದು ಮೈತ್ರಿ ಈಗ ರಾಜ್ಯದಲ್ಲಿ ಮೈತ್ರಿ ಆರಂಭವಾಗಿದೆ. ಈಗ JDS Congress ಆಗಿರ್ಬೋದು, 28 ಕ್ಷೇತ್ರಗಳಲ್ಲೂ ಕೂಡ ಅವರವರ ಅಭ್ಯರ್ಥಿಗಳಿಗೆ ಮೈತ್ರಿ ಆಗಿದೆ. ಹಾಗೇನೆ ನಿಮ್ಮ ಕ್ಷೇತ್ರದಲ್ಲೂ ಕೂಡ JDS Congress ಮೈತ್ರಿ ಆಗಿದೆ. ಕುಮಾರಸ್ವಾಮಿ ಅವರು ಬರ್ಬೋದು ಪ್ರಚಾರಕ್ಕೆ, ಅಥವಾ ದೇವೇಗೌಡರು ಬರ್ಬೋದು, ಅಥವಾ Siddaramaiah ಅವರು ಬರ್ಬೋದು. ವಿಜಯ್ ಶಂಕರ್ ಎದುರುಗಡೆ Prathap Simha ಅವರು ಹೇಗೆ ಗೆಲ್ಬೋದು?
ಸರ್, ಇಲ್ಲಿ ಮೈತ್ರಿ ಆಗಿದೆ, ಮೈತ್ರಿ ಆಗಿದೆ ಅಂದ್ರೂ ಸಹ ಇಲ್ಲಿ ಏನಾಗಿದೆ ಅಂದ್ರೆ ಕೆಳಮಟ್ಟದ ಏನು ಕಾರ್ಯಕರ್ತಿದ್ದಾರೆ ಅವ್ರ ಮನಸ್ಥಿತಿಗಳು ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಮುಖ್ಯವಾದ ಲೀಡರ್ಗಳು ಹೋದ್ರು ಸಹ ಕೆಳಮಟ್ಟದಲ್ಲಿ ಏನು ನಿಜವಾದ ಕಾರ್ಯಕರ್ತರಿದ್ದಲ್ಲ ಅವ್ರ ಮನಸ್ಸಿಗೆ ಒಪ್ಪಲ್ಲ ಅದನ್ನ ಮೈತ್ರಿನ.
ಅಂದ್ರೆ ಮೈತ್ರಿ ದೊಡ್ಡ ಮಟ್ಟದಲ್ಲಿ ಒಪ್ಕೊಂತಾರೆ ದೊಡ್ಡ ದೊಡ್ಡ ನಾಯಕರು.
ದೊಡ್ಡ ಮಟ್ಟದಲ್ಲಿ ಅವ್ರು ಒಪ್ಕೋಬಹುದು ಸರ್. ಅವರು ಅವ್ರ ಸಂದಿಗ್ಧ ಪರಿಸ್ಥಿತಿಗೆ ಅವರ ಸಮಯ ಸಂದರ್ಭ ಬಗ್ಗೆ ಅವ್ರು ಯಾವ ರೀತಿ ಬೇಕಾದ್ರೂ ಮಾಡ್ಕೊಂಡಿರ್ಬೋದು. ಆದ್ರೆ ಕೆಳಮಟ್ಟ ನಿಜವಾದ ಕಾರ್ಯಕರ್ತರು ಏನಿದ್ದಾರೆ ಅವರು ಈ ಮೈತ್ರಿನ ಯಾರೂ ಸಹ ಒಪ್ಪಲ್ಲ. ಯಾಕೆಂದ್ರೆ ಪ್ರತಿಯೊಬ್ಬಂಗೂ ಆತ್ಮಸಾಕ್ಷಿ ಅನ್ನೋದು ಇರುತ್ತೆ. ಆತ್ಮಸಾಕ್ಷಿ ವಿರುದ್ಧವಾಗಿ ಯಾರು ಕೆಲಸ ಮಾಡಲ್ಲ. ಆ ಕಾರಣದಿಂದ ಯಾರೇ ಕಡೆ ಕಾಂಗ್ರೆಸ್ ಆಗ್ಬೋದು, ಇಲ್ಲ ಬಿಜೆಪಿನೇ ಆಗ್ಬೋದು, ಇಲ್ಲ JDS, ನಿಷ್ಠಾವಂತ ಕಾರ್ಯಕರ್ತರು ಯಾರು ಸಹ ಈ ಮೈತ್ರಿನ ಅಪವಿತ್ರ ಮೈತ್ರಿ ಅಂತ ಹೇಳ್ತಾರೆ ಅಷ್ಟೇ ಹೊರತು ಮೇನ್ಗಡೆ ಲೀಡರ್ ಏನ್ ಹೇಳಿರ್ತಾರೆ ಅದಕ್ಕೂ ತಲೆಬಾಗ್ಬೋದು, ಆದ್ರೆ ಆತ್ಮ ಸಾಕ್ಷಿ ವಿರುದ್ಧವಾಗಿ ಯಾರು ಕೆಲಸ ಮಾಡಲ್ಲ ಅಂತ ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ.
Thank you sir. Sir, ತಮ್ಮ ಹೆಸರು?
ಶಂಕರ್ ಅಂದ್ಬಿಟ್ಟು.
ಸರ್, ಯಾರು MP ಆಗ್ಬೇಕು ಸರ್ ಇಲ್ಲಿಗೆ?
ಇಲ್ಲಿ ವಿಜಯ್ ಶಂಕರ್ ಆದ್ರೆ ಬೆಸ್ಟ್ ಸರ್.
ವಿಜಯ್ ಶಂಕರ್ ಆದ್ರೆ ಬೆಸ್ಟ್. ಯಾಕೆ?
ಯಾಕೆ Prathap Simha ಅವರು ಅಷ್ಟು ಏನು ಕೆಲಸ ಮಾಡಿಲ್ಲ ಅಂತ ಅನ್ಕೊಂತೀನಿ. ಹಾಗಾಗಿ ನೆಕ್ಸ್ಟ್ ಒಂದು ಚೇಂಜಸ್ ಇರಬೇಕು. ವಿಜಯ್ ಶಂಕರ್ ಆದ್ರೆ ಬೆಸ್ಟ್ ನಮ್ಮ ಅಭಿಪ್ರಾಯ.
ಓಕೆ, PM ಯಾರು ಬೇಕು ಅಂತೀರಾ?
PM ಇವಾಗ ಪರಿಸ್ಥಿತಿಲಿ ನೀವೆಲ್ಲರೂ ಎಲ್ಲರೂ ಮೋದಿ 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 ಅಂತ ಇದ್ದಾರೆ. ಮೋದಿ ಅವರು ಏನ್ ಮಾಡಿದ್ರು ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ. ಬರೀ ಮಾತಿನ ಚಾತುರ್ಯ ಅಷ್ಟೇ ಅವರದ್ದು. ಲಾಸ್ಟ್ ಟೈಮ್ ಅಡ್ವಾಣಿ ಅವರೇ ಪಕ್ಷ ಕಟ್ಟಿದ್ದ, ಅಡ್ವಾಣಿ ಅವ್ರನ್ನೇ ಮೂಲೆ ಗುಂಪು ಮಾಡಿದ್ದಾರೆ. ಹೀಗಾಗಿ ಎಲ್ಲರೂ ಏನಾದ್ರು ಮೋದಿ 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 ಅಂತ ಅಂತ ಇದ್ದಾರೆ. ನನ್ನ ಅಭಿಪ್ರಾಯ ಮೋದಿ ಆಗಿಂತ ಬೇರೆಯವರು ಕಾಂಗ್ರೆಸ್ ಬಂದ್ರೆ ಒಳ್ಳೇದು.
ಅಂದ್ರೆ ಕಾಂಗ್ರೆಸ್ನಿಂದ ಯಾರು ಪ್ರಧಾನಿ ಅಭ್ಯರ್ಥಿ ಆಗ್ಬೇಕು ಅಂತ ಬಯಸ್ತೀರಾ?
ಪ್ರಿಯಾಂಕಾ ಗಾಂಧಿ ಇದ್ದಾರೆ.
ಪ್ರಿಯಾಂಕಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಬೇಡ ಹಾಗಾದ್ರೆ ನಿಮಗೆ?
ರಾಹುಲ್ ಗಾಂಧಿಗಿಂತ ಪ್ರಿಯಾಂಕಾ ಗಾಂಧಿ ಆದ್ರೆ ಬೆಸ್ಟ್.
ಅವರಿಗಿಂತ ಇವರೇ ಬೆಸ್ಟ್. ತಮ್ಮ ಹೆಸರು ಸರ್?
ಚಂದ್ರಕುಮಾರ್ ಅಂತ.
ಸರ್, ಯಾರು MP ಆಗ್ಬೇಕು ಸರ್ ಇಲ್ಲಿಗೆ ನಿಮಗೆ?
Prathap Simha.
ಯಾಕಾಗಿ?
ಇವತ್ತು ಯೂತ್ ಜನರೇಷನ್ಗೆ ಒಂದು ರೋಲ್ ಮಾಡೆಲ್ ಆಗಿ ಪ್ರತಿಯೊಂದಕ್ಕೂ ಕಾರ್ಯಕ್ರಮದಲ್ಲಿ ಎಲ್ಲ ಕಡೆ ಪಾಲ್ಗೊಳ್ತಾ ಇದ್ದಾರೆ. ಪ್ರತಿಯೊಂದು ವಿಚಾರದಲ್ಲೂ ಅವರು ತನ್ನನ್ನು ತಾನು ತೊಡಗಿಸ್ಕೊಳ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಯಾವುದೇ ಒಂದು ನಾನು ಕೂಡ ಒಂದು ಕೆಲಸ ಹೋದಾಗ ಸ್ಪಂದಿಸ್ತಾರೆ, ನಮ್ಮ ಕೈಗೆ ಇಮಿಡಿಯೇಟ್ ಸಿಗ್ತಾ ಇದ್ದಾರೆ. ಅದರಿಂದ Prathap Simha ನಾವು ಲೈಕ್ ಮಾಡ್ತೀವಿ.
ಓಕೆ, ನಮ್ಮ ದೇಶಕ್ಕೆ ಪ್ರಧಾನಿ ಯಾರು ಬೇಕು ಅಂತ ಬಯಸ್ತೀರಾ ಹಾಗಾದ್ರೆ? ನೀವು Prathap Simha ಅಂದ್ಮೇಲೆ ಮೋದಿ ಅಂತ ಹೇಳಿ ಹೇಳ್ತೀರಾ?
ಖಂಡಿತವಾಗ್ಲೂ ನರೇಂದ್ರ ಮೋದಿ ಅವರು.
ಓಕೆ, ಈಗ ರಾಹುಲ್ ಯಾಕೆ ಬೇಡ?
ರಾಹುಲ್ ಗಾಂಧಿ ಅವ್ರಿಗೆ ಇನ್ನೂ ಮೆಚುರಿಟಿ ಮೈಂಡ್ ಇಲ್ಲ. ಇಲ್ಲಿ ಲೋಕಲ್ ಒಂದು MLA ಇರೋ ಮೆಚುರಿಟಿ ಮೈಂಡ್ ಕೂಡ ಇನ್ನೂ ಕೂಡ ಅವ್ರಿಗೆ ಇಲ್ಲದೆ ಇದ್ದಾಗ ಅವ್ರನ್ನ ಪ್ರಧಾನಮಂತ್ರಿ ಅಂತ ಲೈಕ್ ಮಾಡೋದು ಮೂರ್ಖತನ ಅಂತ ಅನ್ಕೋಬಹುದು ನನ್ನ ಅಭಿಪ್ರಾಯ.
ಸರ್, ತಮ್ಮ ಹೆಸರು?
ಉಮೇಶ್.
ಉಮೇಶ್ ಅವರು ಯಾರೋ MP ಆಗ್ಬೇಕು ಇಲ್ಲಿಗೆ, ಸಂಸದರ ಆಗ್ಬೇಕು ಇಲ್ಲಿಗೆ?
ಸರ್, Prathap Simha ಅವರು.
ಯಾಕಾಗಿ?
ಸರ್, ಅವರು ಯೂತ್ಗೆ ಒಳ್ಳೆ ಕೆಲಸ ಮಾಡ್ತಾವ್ರೆ. ವಿಜಯಶಂಕರ್ ಮಾಡೋರಿಲ್ಲ ಅಂತಲ್ಲ, ಇವಾಗ ಅವ್ರು ಮೈತ್ರಿ ಆಗಿರೋದ್ರಿಂದ Prathap Simha ಅವರೇ ಗೆಲ್ಬೇಕು ಅಂತ ನಮ್ಮ ಅನಿಸಿಕೆ.
ಮೈತ್ರಿ ಆಗಿರೋದ್ರಿಂದ Prathap Simha ಅವರೇ ಗೆಲ್ಬೇಕು ಅಂತ ಹೇಳ್ತಿದ್ದೀರಾ.
ಹೌದು ಸರ್.
ಮೈತ್ರಿ ಆಗಿಲ್ಲ ಅಂದಿದ್ರೆ?
ಏನಕ್ಕೆ ಅಂದ್ರೆ ಸರ್, ವಿಜಯಶಂಕರ್ ಅವರು ಕೆಲಸ ಮಾಡ್ತಾರೆ, ಇಲ್ಲ ಅಂತ ಹೇಳ್ತಲ್ಲ. ಇವತ್ತೊಂದು ದಿವಸ ಬಿಜೆಪಿ ಬರ್ಬೇಕು ಅಂತ ನಮ್ಮ ಅನಿಸಿಕೆ.
ವಿಜಯಶಂಕರ್ ಅವರು ಒಳ್ಳೆ ಕೆಲಸ ಮಾಡ್ತಾರೆ, ಆದ್ರೆ ಬಿಜೆಪಿ ಬರ್ಬೇಕು ನಿಮ್ಗೆ. ಓಕೆ, ಪ್ರಧಾನಿ ಯಾರ ಬೇಕು?
ಸರ್, ಮೋದಿ ಅವರೇ ಸರ್.
ರಾಹುಲ್ ಯಾಕೆ ಬೇಡ?
ಸರ್, ಅವರು ಚಿಕ್ಕ ಮಕ್ಕಳು ಕ್ವಶನ್ ಕೇಳಿದ್ರೆ ಆನ್ಸರ್ ಹೇಳಕ್ ಬರೋಕಿಲ್ಲ, ಇನ್ನು ದೇಶ ಹೆಂಗ್ ಸರ್ ಆನ್ಸರ್ ಮಾಡ್ತಾರೆ ಅವರು?
Thank you sir. ತಮ್ಮ ಹೆಸರು?
ಗಿರೀಶ್ ಅಂದ್ಬಿಟ್ಟು.
ಯಾರು MP ಆಗ್ಬೇಕು ಸರ್ ಇಲ್ಲಿಗೆ?
ಸರ್, ಇಲ್ಲಿ MP ಬಂದು Prathap Simha ಅವರೇ ಆಗಬೇಕು. ನಮಗೆ ಲೋಕಲಲ್ಲಿ ಏನಾಗುತ್ತೆ ಅನ್ನೋದಕ್ಕಿಂತ ದೇಶದ ಒಂದು ಪರಿಸ್ಥಿತಿ ನೋಡಿದ್ರೆ ಮೋದಿಯವರು ಆಗಲೇಬೇಕು. ಮೋದಿಯವರು ಏನಕ್ಕೆ ಆಗಬೇಕು ಅಂದ್ರೆ ಇವತ್ತೊಂದು ದಿನ ತೊಂದರೆ ಆಗಿರ್ಬೋದು ಸಾಮಾನ್ಯ ಜನರಿಗೆ, ಇವತ್ತು ತೊಂದರೆ ಆಗಿರ್ಬೋದು. ಇನ್ನಾರು 5-10 ವರ್ಷಗಳ ಕಾಲ ನಂತರ ಅವರು ಮೋದಿಯವರೇ ಪ್ರಧಾನಮಂತ್ರಿ ಆದ್ರೆ ದೇಶ ಒಂದು ಸುಧಾರಣೆ ಬಂದೇ ಬರುತ್ತೆ. ಏನಕ್ಕೆ ಅಂದ್ರೆ ಆ ಒಂದು ಅವರು ನಡೆಸೋ ಅಂತ ಇದಿರ್ಬೋದು ಕೆಲಸ, ಅವ್ರ ಆಡಳಿತ ಇರ್ಬೋದು. ಯಾಕಂದ್ರೆ ಅವ್ರು ಭ್ರಷ್ಟಾಚಾರ ಇಲ್ಲ, ಜಾತಿ ರಾಜಕೀಯ ಇಲ್ಲ, ಜಾತಿ ಜಾತಿಯನ್ನ ರಾಜಕೀಯ ಮಾಡ್ಕೊಂಡೇ ಇದ್ ಮಾಡ್ತಾ ಇದಾರೆ. ಅದರಿಂದ ನಮ್ ಬಿಜೆಪಿನೇ ಬರ್ಬೇಕು ಸರ್.
ರಾಹುಲ್ ಗಾಂಧಿ ಯಾಕೆ ಬೇಡ ಅಂತೀರಾ ಸರ್ ಹಾಗಾದ್ರೆ?
ಸರ್, ರಾಹುಲ್ ಗಾಂಧಿ ಅವರು ಅವರಲ್ಲೇನೆ ಒಗ್ಗಟ್ಟಿಲ್ಲ. ಆಮೇಲೆ ರಾಹುಲ್ ಗಾಂಧಿಗೆ ಅಂತ ಎಕ್ಸ್ಪೀರಿಯನ್ಸ್ ಇಲ್ಲ. ಅವರಲ್ಲೇ ಸೀನಿಯರ್ಸ್ ಇದ್ದಾರೆ, ಆದ್ರೂ ಅವ್ರನ್ನೆಲ್ಲ ಮಡಿಕೊಂಡು ರಾಹುಲ್ ಗಾಂಧಿನ ಮಾಡ್ಬೇಕು ಅಂತ ಇದಾರೆ. ಬಟ್ ಅವ್ರು ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ ಸರ್.
ಅಂದ್ರೆ ಕಾಂಗ್ರೆಸ್ ನಿಂದ ಬೇರೆ ಯಾರಾದ್ರೂ ಆಗ್ಲಿ ರಾಹುಲ್ ಗಾಂಧಿ ಅವರು ಆಗ್ಬಾರ್ದು, ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅಂತ ಹೇಳ್ತೀರಾ?
ಬಟ್ ಅದ್ರಲ್ಲಿ ಏನು ಅಂದ್ರೆ ಇನ್ನೊಂದು ಜಾತಿ ರಾಜಕೀಯ ಜಾಸ್ತಿ ಇದೆ ಎಲ್ಲಾ ಪಕ್ಷಗಳಲ್ವೇ. ಬಿಜೆಪಿಲಿ ಜಾತಿ ರಾಜಕೀಯ ಇಲ್ಲ. karnataka ದಲ್ಲಿ ಏನಾರ ಒಂದ್ ಸ್ವಲ್ಪ ಚೆನ್ನಾಗಿದ್ದಿದ್ರೆ ನಮ್ ಬಿಜೆಪಿ ಅವರು ಇವತ್ತು ಚೆನ್ನಾಗಿ ನಡೆಸೋರು. karnataka ದಲ್ಲಿ ಒಂದ್ ಸ್ವಲ್ಪ ಸರಿ ಇಲ್ಲ ಅವ್ರು ಅಷ್ಟೇ ಬಿಜೆಪಿ ಅವರು. ಬಟ್ ದೇಶದಲ್ಲಿ ನೆನೆಸ್ಕೊಂಡ್ರೆ ಬಿಜೆಪಿ ಅವರೇ ಬರ್ಬೇಕು ಸರ್.
ತಮ್ಮ ಹೆಸರು ಸರ್? ತಮ್ಮ ಹೆಸರು? ಬನ್ನಿ ಸರ್ ಮುಂದೆ.
ಪ್ರಮೋದಂದ.
ಪ್ರಮೋದ್ ಅಂತನಾ ಸರ್? ಎಲ್ಲಿವರು?
ಇಲ್ಲ, ಮೈಸೂರವರೇ.
ಮೈಸೂರು. ಯಾರು MP ಆಗ್ಬೇಕು ಸರ್ ನಿಮ್ಗೆ?
MP ಈಗ ಇಂಡಿಪೆಂಡೆಂಟ್ ಆಗಿ ಬಂದರೆ, ಒಂದೇ ಪಕ್ಷದವ್ರು ಬಂದರೆ ಒಳ್ಳೇದು. ಮೈತ್ರಿಯಾಗಿ ಬಂದರೆ ಕೆಲಸ ಆಗಲಿ ಕಾರ್ಯಗಳಾಗಲ್ಲ.
ಅಂದ್ರೆ ಇಂಡಿಪೆಂಡೆಂಟ್ ಆಗಿ ಯಾರು ಬರ್ಬೇಕಿತ್ತು ಅಂತ ಬಯಸ್ತೀರಾ?
ನಮ್ಗೀಗ BJPನೇ ಬರಬೇಕು, Prathap Simha ಅವರು ಬರಬೇಕು. ಅಲ್ಲಿ ಸೆಂಟ್ರಲ್ ಇರೋದ್ರು ಮೋದಿಯವರು ಬರಬೇಕು, ಇಲ್ಲ ಅವರೇ ಬರಬೇಕು.
ಈಗ ಮೋದಿ ಅವರೇ ಆಗ್ಬೇಕು ಅಂತ ಹೇಳಿದ್ರಿ ನೀವು, ರೀಸನ್?
ಏನಕ್ಕೆ ಆಗಬೇಕು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಈಗ ಸಮಯ ಕೊಟ್ಟಿದ್ದಾರೆ, ಸಮಯ ತಗೊಂಡಿದ್ದಾರೆ, ಅವ್ರಿಗೆ ಕಾಲಾವಕಾಶ ಕಾಡಿದ್ರಿ. 5 ವರ್ಷ ಏನು ಹೇಳ್ತೀವಿ ಅದ್ರಲ್ಲಿ ಕೆಲಸಗಳು ಮಾಡಿದ್ದಾರೆ, ಅವ್ರಿಗೆ ಇನ್ನೂ ಸಮಯ ಕೊಡಬೇಕು. ಮತ್ತೆ ಏನು ಬದಲಾವಣೆಗಳು 5 ವರ್ಷ ತಂದಿದ್ದಾರೆ, ಅದಕ್ಕೆ ಸ್ವಲ್ಪ ಸಮಯ ಕೊಟ್ಟರೆ ಮುಂದಕ್ಕೆ ಅದ್ರ ರಿಸಲ್ಟ್ ಸಿಗುತ್ತೆ. ಈಗ ಯಾರನ್ನೇ ಕೇಳಿದ್ರು ಏನು ಮಾಡಿದ್ದಾರೆ, ಏನು ಮಾಡಿದ್ರೆ 5 ವರ್ಷದಲ್ಲಿ ಏನು ಮಾಡಿದ್ರೆ, ನೋಟ್ ಬ್ಯಾನ್ ಮಾಡಿದ್ರು, ಅದು ಮಾಡಿದ್ರು ಅಂತ ಹೇಳಿದ್ರೆ ಅದಕ್ಕೆ ಪರಿಪೂರ್ಣವಾಗಿರೋ ರಿಸಲ್ಟ್ ಸಿಕ್ಕಿಲ್ಲ. ರಿಸಲ್ಟ್ ಸಿಕ್ಕಬೇಕು ಅಂದ್ರೆ ಮತ್ತೆ ಅವಕಾಶ ಕೊಡಬೇಕು. ಏನ್ ಮತ್ತೆ ಒಬ್ಬನ ಚೇಂಜ್ ಮಾಡಿ ಇನ್ನೊಬ್ಬನ ಕೊಟ್ಟಾಗ ಅವರು ಅದನ್ನ ಮತ್ತೆ ಶುರು ಮಾಡ್ತಾರೆ ಹೊರತು ರಿಸಲ್ಟ್ ಸಿಗಲ್ಲ ನಿಮಗೆ. ಕೊಡಿ ಸಮಯ, ಸಮಯ ಕೊಟ್ಟಾಗಲೇ ನಿಮ್ಗೆ ರಿಸಲ್ಟ್ ಸಿಗೋದು. ರಿಸಲ್ಟ್ ಸಿಗಬೇಕು ಅಂದ್ರೆ ಕೊನೆಯಲ್ಲಿ ಟೈಮ್ ಬೇಕು. ಅದಕ್ಕೆ ಮತ್ತೆ ಅವರೇ ಆಗಬೇಕು. ಅವ್ರು ಏನೇ ಕನಸುಗಳಿದೆ, ಏನೇನು ತೀರ್ಮಾನ ತಗೊಂಡಿದ್ದಾರೆ, ಅದಕ್ಕೆಲ್ಲ 5 ವರ್ಷ ಟೈಮ್ ಇದೆಯಲ್ಲ, ಅದು ಕಡಿಮೆ. ಅದಕ್ಕೆ ಸಮಯ ಕೊಟ್ಟಷ್ಟು ಕೆಲಸಗಳಾಗುತ್ತೆ, ಅವ್ರು ಅನ್ಕೊಂಡಿರೋದೆಲ್ಲ ಸಾಧನೆಗಳಾಗುತ್ತೆ. ಅವಾಗ ನಮ್ಮ ಒಂದು ದೇಶಕ್ಕೆ ಒಳ್ಳೆ ರಿಸಲ್ಟ್ ಬರುತ್ತೆ. ಅದು ನಮ್ಮ ಭಾವನೆ. ಅದು ಮೋದಿಯವರಾಗಬೇಕು.
ರಾಹುಲ್ ಯಾಕೆ ಬೇಡ ಸರ್?
ರಾಹುಲ್ ಈಗ ನಿಮ್ಗೆ ಹೇಳಿದ್ನಲ್ಲ, ನಿಮ್ಗೆ ಮತ್ತೆ ಚೇಂಜ್ ಕೊಡ್ತೀರಾ, ಹೇಗೇನು ಅವರ ಒಂದು ತರ್ತಾರೆ ಸಿಸ್ಟಮ್ ತರ್ತಾರೆ, ಅದಕ್ಕೆ ಮತ್ತೆ ಇಲ್ಲಿ ಟ್ರಯಲ್ ಅಂಡ್ ಎರರ್ ಪ್ರಾಕ್ಟೀಸ್ ಆಗುತ್ತೆ ಹೊರತು ಒಂದು ರಿಸಲ್ಟ್ ಸಿಗಲ್ಲ. ಮತ್ತೆ ಇನ್ನೋರಿಗೆ ತಿಳುವಳಿಕೆ ಬೇಕು, ರಾಜ್ಯದ್ದಾಗಲಿ ದೇಶದ್ದಾಗಲಿ ಪ್ರತಿಯೊಂದು ಬೇಕು. ಮತ್ತೆ ಅವರಲ್ಲಿ ಗೊಂದಲಗಳು ಇರೋದ್ರಿಂದ ಈಗ ಪ್ರಿಯಾಂಕಾ ಗಾಂಧಿ ಅವರು ಬಂದಿದ್ದಾರೆ, ಅವ್ರು ತಗೊಳ್ತಾರೆ ಇವ್ರು ತಗೊಳ್ತಾರೋ, ಡಿಸಿಷನ್ ತಗೊಳಕ್ಕೆ ತೊಂದರೆಗಳಿದೆ ಅವ್ರಿಗೆ, ತಾಪತ್ರಗಳಿದೆ. ಆಮೇಲೆ ಅವ್ರಿಗೆ ಆಗ್ತಾ ಇಲ್ಲ. ಅದರಿಂದ ಈಗ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಚೆನ್ನಾಗಿ. 5 ವರ್ಷದಲ್ಲಿ ತುಂಬಾ ಆಡಳಿತ ಚೇಂಜಸ್ ತಂದಿದ್ದಾರೆ. ಎಲ್ಲ ಜನಸಾಮಾನ್ಯ ಚಿಕ್ಕವರಿಂದ ಹಿಡಿದು ದೊಡ್ಡವರ ದೊಡ್ಡ ಪ್ರತಿಯೊಬ್ಬರಿಗೂ ಒಂದು ಸಿಸ್ಟಮ್ಗೆ ಬಂದಿದ್ದಾರೆ. ಸೊ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ರತಿಯೊಂದು ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಕೆಲವ್ರಿಗೆ ಇರ್ಲೇ ಇರಲಿಲ್ಲ. ಪ್ರತಿಯೊಬ್ಬರಿಗೂ ಆಗ ಮಾಡಿ ಎಂತ ಬರಬೇಕು, ಈಗ ಎಲ್ಲರೂ ಎಜುಕೇಟ್ ಆಗಬೇಕು ಅನ್ನೋಕ್ಕೋಸ್ಕರ ಪ್ರಯತ್ನಗಳು ಸುಮಾರು ಮಾಡಿದ್ದಾರೆ. ಅದಕ್ಕೆ ಸಮಯ ಕಮ್ಮಿ, ಮತ್ತೆ ನೀವು ಕೊಡಿ, ಈ ಸರಿ ಗೆಲ್ಸಿ ಕೊಡಿ, ಇನ್ನು 5 ವರ್ಷ ಟೈಮ್ ಕೊಟ್ಟಾಗ ನಿಮ್ಗೆ ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ. BJP ಬರಲೇಬೇಕು, ಎರಡು ಕಡೆ ಬರಬೇಕು.
ತಮ್ಮ ಹೆಸರು ಸರ್?
ಸಂತೋಷ ಮೂಡಿಸಿ.
ಯಾರು MP ಆಗ್ಬೇಕು ನಿಮ್ಮ ಮೈಸೂರಿಗೆ?
Prathap Simha.
ಯಾಕಾಗಿ?
ನರೇಂದ್ರ ಮೋದಿಗೋಸ್ಕರ.
ನರೇಂದ್ರ ಮೋದಿ ಅವರಿಗೋಸ್ಕರ Prathap Simha ಅವರು ಬೇಕು. ಓಕೆ, ನರೇಂದ್ರ ಮೋದಿ ಅವರು ಪ್ರಧಾನಿ ಬೇಕು ಅಂತ ಮತ್ತೊಮ್ಮೆ ಬಯಸ್ತೀರಾ ಹಾಗಾದ್ರೆ?
ಹೌದು ಸರ್.
ಯಾಕಾಗಿ?
ಸರ್, ಜನಗಳಿಗೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಟ್ಟವ್ರು ಅವರು. ಮತ್ತೆ ಮನೆ ಇಲ್ದವ್ರಿಗೆ 4.5 ಲಕ್ಷ ಮನೆ ಹಾಕಿ ಪ್ರಧಾನಿ ಮಂತ್ರಿ ಫಂಡಿಂದ ರಿಲೀಸ್ ಮಾಡವ್ರೆ. ಮತ್ತೆ ಆಯುಷ್ಮಾನ್ದು ಯೋಜನೆ ಮಾಡವ್ರೆ. ಔಷಧಿ ಕಡಿಮೆ ದರದಲ್ಲಿ ಸಿಗೋದನ್ನ ಮಾಡ್ಕೊಟ್ಟವ್ರೆ, ಔಷಧಿ ಅಂಗಡಿ ಎಲ್ಲ. ಮತ್ತೆ ಬಡವ್ರಿಗೆ 5 ಲಕ್ಷ ಇದ್ ಮಾಡ್ಸವ್ರೆ, ಹೆಲ್ತ್ ಇನ್ಶೂರೆನ್ಸ್ ಎಲ್ಲ ಮಾಡಿಸ್ಕೊಟ್ಟವ್ರೆ. ತುಂಬಾ ಒಳ್ಳೊಳ್ಳೆ ಕೆಲಸಗಳು ಮಾಡಿಸ್ಕೊಟ್ಟವ್ರೆ ಸರ್ ಪ್ರಧಾನಿ.
ಓಕೆ, ಅವ್ರು ಯಾಕೆ ಪ್ರಧಾನಿ ಬೇಕು ಅನ್ನೋದಕ್ಕೆ ಕಾರಣಗಳೇನು ಹೇಳಿದ್ರಿ. ಸೊ ರಾಹುಲ್ ಯಾಕೆ ಆಗ್ಬಾರ್ದು, ಯಾಕೆ ಬೇಡ?
ಸರ್, ಉಗ್ರಗಾಮಿಗೆ ಜಿ ಅಂತಾರೆ ಅವರು. ಅವ್ರಿಗೆ ಮತ್ತೆ ಪ್ರಧಾನಿ ಇದ್ ಮಾಡಿದ್ರೆ ನಮ್ ದೇಶ ಹೆಂಗಿರ್ತದೆ ಅಂತ ನೀವೇ ಯೋಚನೆ ಮಾಡಬೇಕು. ಯಾರ್ಯಾರ ಪ್ರಧಾನಿ ಆಗೋ ಅಭ್ಯರ್ಥಿ ಉಗ್ರಗಾಮಿಗೆ ಹೋಗ್ಬಿಟ್ಟು ಜಿ ಅಂತ ಮಾತಾಡಕ್ ಆಯ್ತದ ಹೇಳಿ ಮತ್ತೆ ನೀವು.
ಎಸ್, ತಮ್ಮ ಹೆಸರು ಸರ್? ನೋಡ್ತಾರೆ ಸರ್. ತಮ್ಮ ಹೆಸರು? ತಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್ ಅವರು. ಯಾರು MP ಆಗ್ಬೇಕಂತ ಬಯಸ್ತೀರಾ ಮೈಸೂರಿಗೆ?
ಮೈಸೂರಿಗೆ MP Prathap Simha ಅವರೇ ಆಗ್ಬೇಕು ಅಂತೇಳಿ.
ಯಾಕಾಗಿ?
ಯಾಕಾಗಿ ಇನ್ನು ಯುವಕರಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ ಆಲ್ರೆಡಿ. ಈಗ ಇನ್ನೂ ಕೂಡ ಅವರು ಏರ್ಪೋರ್ಟ್ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತಾ ಇದ್ದಾರೆ. ಇನ್ನು ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಅದ್ರ ಬಗ್ಗೆ ಇಂಡಸ್ಟ್ರಿಯಲ್ ಬಗ್ಗೆ ಕೂಡ ಹೆಚ್ಚು ಒತ್ತು ತಗೋತಾರೆ ಅಂತ ನಮ್ಗೆ ಆಸೆ ಇದೆ ಅವ್ರ ಬಗ್ಗೆ.
ಇಲ್ಲಿ ಮೈಸೂರಿನಲ್ಲಿ ಮೈತ್ರಿ JDS Congress ಮೈತ್ರಿ ಆಗಿದೆ. ಇವರ ವಿಜಯ್ ಶಂಕರ್ ಅವರ ಪರವಾಗಿ ಕುಮಾರಸ್ವಾಮಿ ಅವರು ಬರ್ಬೋದು ಅಥವಾ Siddaramaiah ಅವರು ಬರ್ಬೋದು. ಇವರ ಪ್ರಚಾರದ ನಡುವೆ Prathap Simha ಅವ್ರು ಗೆಲ್ಬೋದಾ?
ಸರ್, ಅಪ ಮೈತ್ರಿ ಅವ್ರು ಮಾಡ್ಕೊಂಡಿರೋದು, ಜನಗಳು ಕೇಳ್ಬಿಟ್ಟು ಯಾರು ಮಾಡ್ಕೊಂಡಿಲ್ವಲ್ಲ ಹೇಳಿ. ಅವ್ರ ಅಪ್ಪ ಮೈತ್ರಿ ಮಾಡ್ಕೊಂಡಿದ್ರೆ ಬರ್ತಾರೆ, ಹೋಯ್ತಾರೆ, ಜನ ಓಟ್ ಹಾಕೋರ್ತಾರೆ ಅಲ್ಟಿಮೇಟ್ ಆಗಿ. ಮಾಲೀಕರು ಯಾರು? ನಾವು ನೀವಿಬ್ರೇ ಮಾಲೀಕರು, ಓಟ್ ಹಾಕು. ಆದ್ರಿಂದ ಅಪ್ಪ ಮೈತ್ರಿ ಅವ್ರೇನಾಯ್ತು ಅವ್ರಿಗೆ ಸಂಬಂಧಪಟ್ಟ ವಿಚಾರ ಅದು. ಬಟ್ ಜನಗಳಿಗೆ ಸಂಬಂಧಪಟ್ಟಿದೆ. ಜನಗಳು ಆಲ್ರೆಡಿ ಡಿಸೈಡ್ ಆಗಿದ್ದಾರೆ, ನರೇಂದ್ರ ಮೋದಿ ಅವ್ರು ಬೇಕು ಅಂತೇಳಿ, ದೇಶದಲ್ಲಿ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ. ಜನ ನಿಶ್ಚಯ ಮಾಡಿದ್ಮೇಲೆ ಯಾರು ತಡೆಯುವಂತ ಶಕ್ತಿ ಯಾರಿಗೂ ಇಲ್ಲ.
ಸೊ Prathap Simha ಅವರು MP ಆಗ್ಬೇಕು ಅಂತ ಬಯಸಿದ ಮೇಲೆ ನೀವು ನರೇಂದ್ರ ಮೋದಿ ಅವರೇ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅಂತ ಬಯಸ್ತೀರಾ? ಓಕೆ, ರಾಹುಲ್ ಗಾಂಧಿ ಯಾಕೆ ಬೇಡ?
ಇನ್ನು ಮೆಚುರಿಟಿ ಇಲ್ಲ ಸರ್, ಮೆಚುರಿಟಿ ಪ್ರಾಬ್ಲಮ್ ಇದೆ. ಅವ್ರಿಗೆ ಆದಂತ ಟೈಮ್ ಬಂದಾಗ ಅವ್ರನ್ನ ಆಗ ಟೈಮ್ ಬಂದೇ ಬರ್ಬೋದು. ನೋಡೋಣ, ಕಾದ್ ನೋಡೋಣ ಅಲ್ಲಿ ಅವ್ರಿಗೆ. ಈಗ ಸುಮ್ಮನೆ ಈಗ ಬಿಡ್ತಾರಂತ ಆಸಕ್ತಿ ಒಳ್ಳೇದಲ್ಲ ಅಂತ. ಇನ್ನು ಮಾಡೋಂಥ ಕೆಲಸ ಬೇಕಾದಷ್ಟಿದೆ, ಮಾಡ್ಲಿ. ಅಲ್ಲೇ ಹಿರಿಕರು ನಾಯಕರಿದ್ದಾರೆ, ಬೇರೆ ಯಾರನ್ನ ಫೋಕಸ್ ಮಾಡೋದಿತ್ತಲ್ಲ, ಅವ್ರದ್ದು ಒಂಥರ ಕುಟುಂಬ ರಾಜಕಾರಣನೇ ಆಯ್ತಲ್ಲ.
ಅಂದ್ರೆ ಕಾಂಗ್ರೆಸ್ನಿಂದ ರಾಹುಲ್ ಗಾಂಧಿ ಅವರು ಬಿಟ್ಟು ಬೇರೆ ಯಾರಾದ್ರೂ
ಕೊಡ್ಬೋದಿತ್ತಲ್ಲ, ಗುರುತಿಸ್ಬೇಕಿತ್ತು. ಆಸೆ ಆ ಪ್ರಯತ್ನ ಯಾಕೆ ಮಾಡೋಕ್ಕಾಗ್ಲಿಲ್ಲ ಅವ್ರ ಕೈಲಿ? ಮಾಡ್ಬೋದಿತ್ತಲ್ಲ.
ಎಸ್ ವೀಕ್ಷಕರ, ಇದಿಷ್ಟು ಮೈಸೂರಿನ ಇಟ್ಟಿಗೆಗೂಡು ಪ್ರದೇಶದ ಜನರ ಒಂದು ಅಭಿಪ್ರಾಯವಾಗಿತ್ತು. ಕೆಲವರು ಹೇಳಿದ್ರು Prathap Simha ಅವರೇ ಆಗ್ಬೇಕು ಅಂತ, ಒಬ್ರು ಹೇಳಿದ್ರು ನಮ್ಮ ಕ್ಷೇತ್ರಕ್ಕೆ ವಿಜಯ್ ಶಂಕರ್ ಅವರೇ MP ಆಗಬೇಕು ಅಂತ. ಎಸ್, ಇದಿಷ್ಟು ಇಲ್ಲಿನ ಜನರ ಒಂದು ಅಭಿಪ್ರಾಯವಾಗಿತ್ತು. ಮತ್ತಷ್ಟು ಜನ ಏನ್ ಹೇಳ್ತಾರೆ, ಮೈಸೂರಿನ ಜನ ಯಾರನ್ನ ಸಂಸದರಾಗಬೇಕು ಅಂತ ಬಯಸ್ತಾರೆ, ಜೊತೆಗೆ ನಮ್ಮ ದೇಶಕ್ಕೆ ಯಾರು ಪ್ರಧಾನಿ ಆಗಬೇಕು ಅಂತ ಬಯಸ್ತಾರೆ, ಈ ಎಲ್ಲ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನೋಡ್ತೀರಿ karnataka tv, ಇದು ಕನ್ನಡಿಗರ ಧ್ವನಿ.